ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಹೇಳಿ ಸರ್.
ಇದೊಂದು ಯಾವ್ದೋ Honda City ನ ಯಾವ್ದು ಇದು?
ಏನು ಸರ್, Honda City 2005ನೇ ಮಾಡಲು ಸರ್.
Honda City 2005?
ಹಾಂ.
ಓನರ್ ಸರ್ ಗಾಡಿ?
ಫೋರ್ತ್ ಓನರ್ ಆಗಿದೆ.
ಫೋರ್ತ್ ಓನರ್ ಆಗಿದ್ದಾರಾ?
ಹೌದು.
ಡಾಕ್ಯುಮೆಂಟ್ಸ್ ಭಯ?
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಐತೆ sir, fresh up document.
Fresh ಆಗಿ ಮಾಡಿಸಿದ್ರಾ?
ಹಾಂ.
ಲೋನ್ ಇಲ್ಲ ಅಲ್ಲ ಓಲ್ಡ್ ಗಾಡಿ?
ಸರ್, ಲೋನ್ ಏನಿಲ್ಲ ಸರ್.
ಲೋನ್ ಏನಿಲ್ಲ.
ಫೀಚರ್ಸ್ ಬಂದು AC, power steering, four door power window, centre locking, 80% tyre, ಒಳ್ಳೆ ಸೀಟ್ಸು, ಇಂಟೀರಿಯರ್ ಇನ್ಬಿಲ್ಟ್ ಸಿಸ್ಟಮು ಎಲ್ಲ ಐತೆ ಗಾಡಿಯಲ್ಲಿ.
ಹಾಂ. ಹ್ಞೂ ಹ್ಞೂ ಎಲ್ಲ ಇದೆಯಾ?
ಹ್ಞೂ.
ಡೆಂಟು ಕ್ರಾಚಸ್ ಏನಿಲ್ಲ?
ಏನಿಲ್ಲ ಸರ್, ಒಂದು ಡಿಕ್ಕಿ ಒಂದು ಪೇಂಟ್ ಮಾಡಬೇಕು ಅಷ್ಟೇ, ಬೇರೆ ಮೆಕ್ಯಾನಿಕ್ ಎಲ್ಲ ಚೆನ್ನಾಗಿದೆ.
ಡಿಕ್ಕಿ ಒಂದು ಪೇಂಟ್ ಮಾಡಿಸ್ಕೋಬೇಕಾ?
ಚೇಂಜ್ ಮಾಡೋದಲ್ಲ, ಪೇಂಟ್ ಮಾಡಬೇಕು, ಮೇಲ್ಗಡೆ ಫೇಡ್ ಆಗಿಬಿಟ್ಟಿದೆ.
ಸೇಡ್ ಸೇಡ್ ಆಗಿದೆಯಾ?
ಹೌದು.
ಏನು ಬಿಸಿಲಲ್ಲಿ ನಿಂತಿರ್ತಾನೆ ಗಾಡಿ?
ಹಾಂ, ಬಿಸಿಲಲ್ಲಿ ನಿಂತಿಲ್ಲ ಅಲ್ಲಿ.
ಪೆಟ್ರೋಲು ಗಾಡಿ ಯಾವ್ದು ಇದು?
Petrol sir, pure petrol, gas ಗೀಸ್ ಏನಿಲ್ಲ.
ಮೈಲೇಜ್?
ತುಂಬ ಚೆನ್ನಾಗೈತೆ, ಇಂಜಿನು ಸಸ್ಪೆನ್ಷನ್ ಎಲ್ಲ ಚೆನ್ನಾಗೈತೆ.
ಎಲ್ಲ ಚೆನ್ನಾಗಿದೆಯಾ?
ಹೌದು ಸರ್.
ಮೈಲೇಜ್ ಎಷ್ಟು ಬರ್ತದೆ ಬೈ ಗಾಡಿ?
ಸರ್, ಬರುತ್ತೆ ಸರ್, ನಿಮಗೆ ಒಂದು 16 ಬರುತ್ತೆ.
16.
ಹ್ಞೂ.
ವೆಹಿಕಲ್ ಏನು ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಏನಿಲ್ಲ, ಏನಿಲ್ಲ ಸರ್.
ಲೊಕೇಶನ್ ಬೈ ಗಾಡಿ ಇರೋದು?
Sir, Mysuru Sathagalli bus depot sir.
Mysuru bus Sathagalli bus depot ಹತ್ರ.
ಹೌದು.
ಎಷ್ಟು ಹೇಳ್ತೀರಾ ಬೈ ರೇಟ್ ಗಾಡಿಗೆ?
ಸರ್, 1.25 ಹೇಳ್ತಾ ಇದೀನಿ ಸರ್.
ಹಾಂ.
ನಿಮ್ಮ ಚಾನಲ್ Vehicles Dealer channel ಕಡೆಯಿಂದ ಬಂದರೆ ಡೆಡ್ ಫೈನಲ್ ಅಂದರೆ 1,18,000 ರೂಪಾಯಿ ಕೊಡ್ತೀನಿ ಸರ್.
ಹಾಂ. 1,00,000 1,500 ಫೈನಲ್ ಮಾಡ್ತೀರಾ?
18,000 ರೂಪಾಯಿ ಕೊಡ್ತೀನಿ. ಹ್ಞೂ ಸರ್.
1.18.
1.18.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಸರಿ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್, ಮಾಡ್ತೀನಿ sir.
Thank you, thank you.